ಆತ್ಮಜ್ಞಾನ ಅನ್ನೋಂಥದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬೇಕಾದಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿ. ಅದನ್ನು ಪ್ರತಿ ಎಳೆ ಎಳೆಯಾಗಿ ತಿಳಿಪಡಿಸೋದಕ್ಕೋಸ್ಕರನೇ ನಾನು ಈ ಮಾರುತಿ ದೇವಸ್ಥಾನನ ಆಯ್ಕೆ ಮಾಡ್ಕೊಂಡಿದ್ದೆ. ಓಕೆ, ಆತ್ಮಜ್ಞಾನವನ್ನು ಮುಂದುವರಿಸೋಣ. ಮನುಷ್ಯನಿಗೆ ಜೀವನದಲ್ಲಿ ಮೂರು ವಿಚಾರವಾಗಿ ಬರ್ತಾಯಿದ್ದೀನಿ ನಾನು. ಏನಪ್ಪ ಅಂತಂದರೆ, ಹಾಕ್ಕೊಂಡಿರೋಂಥ ಬಟ್ಟೆ, ಮಾಡೋಂಥ ಊಟ, ಇರೋಂಥ ಸ್ಥಳ ಮನುಷ್ಯನಿಗೆ ಭಾಳ ಮುಖ್ಯವಾದಂಥ ಅಂಶಗಳು, ವಸ್ತುಗಳು. ಇವು ಮನುಷ್ಯ ಇವು ಮೂರು ಸರಿ ಇಲ್ಲಪ್ಪ ಅಂತಂದರೆ ತುಂಬ ಅವನು ಕಷ್ಟಕ್ಕೆ ಒಳಗಾಗ್ತಾನೆ. ಇದನ್ನು ನಾವು ಸರಿಪಡಿಸ್ಬೇಕು ಅಂತಂದರೆ ಫಸ್ಟ್ ಆಫ್ ಆಲು ನಾನು ಯಾರು, ನಾನು ಎಲ್ಲಿಗೆ ಹೋಗ್ಬೇಕು, ನಾನು ಏನು ಕೆಲಸ ಮಾಡಬೇಕನ್ನೋಂಥದ್ದನ್ನು ಫಸ್ಟು ಮನುಷ್ಯನಾದನು ಇದನ್ನು ತಿಳಿಬೇಕಾಗುತ್ತೆ. ಒಂದು ವಿಚಾರ, ಈಗ ಇರೋಂಥ ಸ್ಥಳಕ್ಕೆ ಬರೋಣ. ಇರೋಂಥ ಸ್ಥಳ ನಾವು ಎಷ್ಟರ ಮಟ್ಟಿಗೆ ನಾವು ಶುಚಿರುಚಿಯಾಗಿ ಅದನ್ನು ನೀಟ್ನೆಸ್ಸಾಗಿ ಒಂಚೂರು ಕಸ ಮತ್ತು ಆಮೇಲೆ ಇನ್ನೊಂದು ಯಾವುದೇ ಒಂದು ಹುಳ ಉಪ್ಪಡಿ ಬರೆದಿದ್ದಂಗೆ ನಾವು ಎಷ್ಟು ಚೆನ್ನಾಗಿ ಅದನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ನಾವು ಬರ್ತೀವಿ. ಅದು ಗುಡಿಸಲೇ ಆಗಿರಲಿ, ಅರಮನೆಯೇ ಆಗಿರಲಿ, ಅಥವಾ ಒಂದು ಸಣ್ಣ ಒಂದು ಸೆಡ್ ಅಂಥದ್ದಾಗಿರಲಿ, ನಾವು ಎಷ್ಟರ ಮಟ್ಟಿಗೆ ಇದನ್ನು ಕಾಪಾಡ್ಕಂತ ನಾವು ನಮ್ಮ ಪಾಲಿಗೆ ಬಂದಿದ್ದಿದು ಅಂತ ನಾವು ಮನಸ್ಪೂರ್ವಕವಾಗಿ ಜ್ಞಾನದ ಮುಖಿಯಾಗಿ ಇದನ್ನು ನಾವು ಸ್ವಚ್ಛತೆಯಿಂದ ಕಾಪಾಡ್ಕೊಂತ ನಾವು ಮುಂದೆ ಬರ್ತೀವೋ ಅಷ್ಟು ಮನುಷ್ಯನಿಗೆ ಇದು ಒಳ್ಳೆಯದು. ಮತ್ತು ಅನ್ನದ ವಿಚಾರ, ಅನ್ನದ ವಿಚಾರಪ್ಪ ಅಂತ ಬಂದಾಗ ನಮಗೆ ಇಂಥದೇ ಪ್ರಸಾದ ಆಗಬೇಕು, ಇಲ್ಲ ನನಗೆ ಇವತ್ತು ಇಂಥದೇ ಊಟ ಆಗಬೇಕು, ನಾನೀಗ ಒಳ್ಳೆ ಊಟ ನೀನು ಇವತ್ತು ನಾನು ಸೇವನೆ ಮಾಡಬೇಕು ಅನ್ನೋಂಥದ್ದು ಮನುಷ್ಯನ ಸಹಜವಾಗಿ ಬರತಕ್ಕಂಥ ಆಸೆ ಗುಣಗಳಿವೆ.
ಇವತ್ತು ನನಗೆ ಒಂದಿಷ್ಟು ಅನ್ನ ಮತ್ತು ಒಂದಿಷ್ಟು ಪ್ರಸಾದ ಸಿಕ್ತಪ್ಪ ಅಂತಂದರೆ ಅದರಿಂದಲೇ ತೃಪ್ತಿ ಪಡೋಂಥ ಬುದ್ಧಿಶಕ್ತಿ ಇರಬೇಕು, ಮನಸ್ಸಿರಬೇಕು. ಮತ್ತು ಹಾಕ್ಕೊಂಡಿರೋಂಥ ಬಟ್ಟೆ, ಮಾನ ಮುಚ್ಚೋಕ್ಕೆ ಒಂದಿಷ್ಟು ಬಟ್ಟೆ ಇದ್ದುಬಿಟ್ರೆ ಸಾಕು ಅನ್ನೋಂಥ ಜ್ಞಾನಿಗಳು ಇದ್ದರು, ಹೋದ್ರು. ಈಗ ಹಾಗಲ್ಲ. ಈಗ ವಿಚಿತ್ರವಾದಂಥ ಪರಿಸ್ಥಿತಿ. ನನಗಿಂಥದ್ದೇ ಬಟ್ಟೆ ಆಗಬೇಕು, ಇಷ್ಟು ಸಾವಿರದ್ದೇ ಬಟ್ಟೆ ಆಗಬೇಕು, ಇಂಥ ಊರಲ್ಲೇ ತಗೊಂಬರ್ಬೇಕು ಇದನ್ನು ಹೋಗ್ಬಿಟ್ಟು, ಇಲ್ಲ ನಾನು ಆನ್ಲೈನಲ್ಲೇ ಬುಕ್ ಮಾಡಬೇಕು, ನಾನು ನೀವು ಕೊಡಿಸಿರ್ತಕ್ಕಂಥದ್ದನ್ನು ನಾನು ಒಪ್ಪಲ್ಲ, ನನಗೆ ಒಳ್ಳೆ ಸೂಟು ಬೂಟೆ ಆಗಬೇಕು, ನನಗೆ ಒಳ್ಳೆ ರೇಷ್ಮೆ ಸೀರೆನೇ ಬೇಕು, ಇಂಥ ಪ್ರತೀ ಒಂದು ವಿಚಾರದಲ್ಲಿ ನಮ್ಮ ಮನುಷ್ಯನಾದನು ತನ್ನ ಕೈಯಲ್ಲಿ ಏನೋ ಒಂದು ಆತುರತೆ ಕಾತುರತೆಯನ್ನು ಇಟ್ಕೊಂಡು ತನ್ನ ಜೀವನಕ್ಕೆ ತಾನು ಸಂಕಷ್ಟಕ್ಕೆ ಗುರಿ ಆಗ್ತಾನೆ. ಆಸೆ ಪಡಬೇಕು, ಆಸೆ ಪಡಬಾರ್ದು ಅಂತ ನಾನು ಹೇಳ್ತಿಲ್ಲ. ಆದರೆ ಆಸೆಯಲ್ಲೂ ಕೂಡ ಒಂದು ಸ್ವಲ್ಪ ಇತಿ ಮಿತಿ ಅನ್ನೋಂಥದ್ದು ಭಾಳ ಮುಖ್ಯವಾದದ್ದು. ದೊಡ್ಡವರು ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ನಾವು ಅಷ್ಟುದ್ದ ಕಾಲು ಚಾಚಕ್ಕೆ ಆತುರಿದ್ರೂ ಕೂಡ ನಮ್ಮ ದುಡಿಮೆಗೆ ತಕ್ಕಾಗಾದರೂ ನಾವು ಕಾಲು ಚಾಚಬೇಕು. ಏ ಇಲ್ಲ, ನನಗಿಂಥದ್ದು ಬೇಕೇ ಬೇಕು ಅಂತ ಹಠ ಹಿಡಿದು ಕುತ್ಕೊಂಡಾಗ ತನ್ನ ಜೀವನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತಂತಂದರೆ, ತಾನು ಊಹೆ ಮಾಡಿಕೊಂಡು ಇದನ್ನು ಸರಿಪಡಿಸ್ಕೊಂತಿದ್ದೀನಿ, ಇದನ್ನು ಗೆಲ್ತೀನಿ ಅನ್ನೋ ಅಷ್ಟಕ್ಕೂ ಮಿತಿ ಮೀರಿ ಮುಂದೆ ಸಾಗಿರುತ್ತೆ. ವೀಕ್ಷಕರೇ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ನಾವು ಯಾವುದೇ ಒಂದು ವಿಚಾರ ಅಂತ ತಗೊಂಡಾಗ ಒಬ್ಬರು ನನಗೆ ಬೈಕ್ ಕೊಡಿಸು ಅನ್ನೋಂಥದ್ದು ಬರುತ್ತೆ, ಇನ್ನೊಬ್ಬರ ಕಡೆಯಿಂದ ನನಗೆ ಕಾರ್ ಬೇಕು ಅನ್ನೋಂಥದ್ದು ಬರುತ್ತೆ. ಈಗ ಒಂದು ದೊಡ್ಡ ಮನೆಯೇ ಕಟ್ಟಬೇಕಂತ ಆಸೆ ಇಟ್ಕೊತಾನೆ, ಇಲ್ಲ ಒಂದು ದೊಡ್ಡ ಸಿನಿಮಾ ಹೀರೋ ಆಗ್ಬೇಕಂತ ಕನಸು ಕಾಣ್ತಾನೆ. ಈ ಥರ ಒಂದು ಆಸೆ ದುರಾಸೆಯನ್ನು ಲಗಾಮಿಲ್ಲದ ಕುದುರೆ ಥರ ಬೆಳೆಸ್ತಾನೆ ಇರುತ್ತಾನೆ ಈ ಮನುಷ್ಯ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ, ನಮ್ಮ ಶರೀರದಾಗಿರೋಂಥ ಒಂದು ಕೆಲವು ನಿಯಮಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಜ್ಞಾನ ಮಟ್ಟದಿಂದ ಪರಿಪಾಲನೆ ಲಾಲಪಾಲನೆ ಮಾಡ್ತಿಲ್ಲ. ಅವು ಯಾವಪ್ಪ ಅಂತಂದರೆ, ಈಗ ಮನಸ್ಸು ನಮ್ಮ ಹಿಡಿತದಲ್ಲಿಲ್ಲ, ಆಸೆ ನಮ್ಮ ಹಿಡಿತದಲ್ಲಿಲ್ಲ, ನಮ್ಮ ಗುರಿ ಅಂತೂ ಮೊದಲೇ ಇಲ್ಲ.
ತಾನು ಯಾರು, ತಾನು ಏನು ಮಾಡಬೇಕು, ತಾನು ಎಲ್ಲಿಗೆ ಹೋಗ್ಬೇಕೆಂಬ ಅಂಥದ್ದು ಫಸ್ಟೇ ಅರಿವಿಲ್ಲ ನಮಗೆ. ಆಸೆ ಗೋಪುರಗಳು ಮಾತ್ರ ಕಾಶ್ಮೀರದ ಆಚೆ ಕಾಣ್ತಾ ಇದೆ. ಹಾಗಾಗಿ ಫಸ್ಟ್ ಆಫ್ ಆಲು ನಾವು ಆತ್ಮಜ್ಞಾನವನ್ನು ಸಂಪಾದಿಸ್ಕೋಬೇಕು. ಈ ಆತ್ಮಜ್ಞಾನವನ್ನು ನಾವು ಯಾವ ರೀತಿ ಸಂಪಾದಿಸ್ಕೋಬೇಕಪ್ಪ? ಎಷ್ಟು ರೊಕ್ಕ ಕೊಟ್ಟರೆ ಅಂಗಡಿಯಿಂದ ಬರುತ್ತೆ, ಎಲ್ಲಿ ಹೋಗಿ ದುಡಿದ್ರೆ ಇದು ನಮಗೆ ಫಲಿಸುತ್ತೆ ಅನ್ನೋಂಥದ್ದನ್ನು ಫಸ್ಟ್ ನಾವು ಅದನ್ನು ತಿಳಿಬೇಕು. ಯಾವ ರೀತಿ ತಿಳಿಬೇಕು ಅನ್ನೋಂಥದ್ದನ್ನು ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ.